ಸರ್ ನಮಸ್ತೆ. ಆ, ವೀರೇಶ್ ಥಿಯೇಟ್ರಲ್ಲಿ ಅದ್ಭುತ ಪ್ರದರ್ಶನ, ಆ, ಉಪಾಧ್ಯಕ್ಷ ಹೌಸ್ಫುಲ್ ಬೋರ್ಡ್ ಕಾಣ್ತಾ ಇದೆ ಬೆಳಗಡೆಯಿಂದ ನಿನ್ನೆಯಿಂದ ಎಲ್ಲ. ಹೇಗೆ ಹೋಗ್ತಾ ಇದೆ ಸರ್ ಸಿನಿಮಾ?
ಅದೇ ಸೂಪರಾಗಿ ಹೋಗ್ತಾ ಇದೆ ಸರ್. ಈಗ ನಿನ್ನೆ ಶುಕ್ರವಾರ ರಿಲೀಸ್ ಆದದ್ದು, ಶುಕ್ರವಾರನೂ ಐದು ಶೋ ಫುಲ್ ಆಗಿತ್ತು, ನಿನ್ನೆನೂ ಐದು ಶೋ ಫುಲ್ಲು. ಇವತ್ತು ಆಲ್ರೆಡಿ ನಾಲ್ಕು ಕಾಲು ಶೋದು ಫುಲ್ ಆಗಿದೆ. ಮಾರ್ನಿಂಗ್ ಶೋ, ಮ್ಯಾಟ್ನಿ, ಈಗ ನಾಲ್ಕು ಕಾಲು ಶೋನು ಫುಲ್ ಆಗಿದೆ. ಈಗ ಏಳು ಕಾಲು ಶೋನು ಫುಲ್ ಆಗುತ್ತೆ ಸರ್. ಇವತ್ತಿನ ಶೋದು ಎಲ್ಲ ಫುಲ್ ಆಗುತ್ತೆ ಆಲ್ಮೋಸ್ಟ್ ಆಲ್. ಚೆನ್ನಾಗಿ ಹೋಗ್
ಸರ್ ಚಿಕ್ ಚಿಕ್ಕಣ್ಣ ಗಾರೆಯಿಂದ ತಾರೆಗೆ ಬಡವ್ರ ಮಕ್ಕಳು ಬೆಳೀತಾವ್ರೆ. ಹೇಗೆ ಅನಿಸ್ತಾ ಇದೆ ಸರ್ ನಿಮಗೆ? ಈ ಜನಗಳ ಪ್ರತಿಕ್ರಿಯೆ ಎಲ್ಲ ಏನು ಹೇಳ್ತಾರೆ ಸರ್ ಜನಗಳು ಬಂದು?
ಅದೇ ತುಂಬ ಇಷ್ಟಪಡ್ತಾವೆ ಸರ್. ಹೀರೋ ಆಗಿ ಮೊದಲನೇ ಸಿನಿಮಾ ಜನ ತುಂಬ ಇಷ್ಟಪಡ್ತಾವ್ರೆ. ಎಲ್ಲ ಫ್ಯಾಮಿಲಿ ಆಡಿಯನ್ಸು, ಹುಡುಗರುಗಳು ಎಲ್ಲ ಬೆಳಗ್ಗೆಯಿಂದ ಚಿಕ್ಕಣ್ಣ ಮೂವಿ ಚಿಕ್ಕಣ್ಣ ಮೂವಿ ಅಂತಲೇ ಕೇಳ್ತಾರೆ. ಅದು
ಸರ್ ಅಂದರೆ ಅಂದರೆ ಬ್ಲಾಕಲ್ಲೆಲ್ಲ ಹೋಗ್ತಾ ಇದೆ ಟಿಕೆಟ್, ನಿಮಗೆ ಗೊತ್ತಾಗ್ತಿಲ್ಲ ಅಷ್ಟೇ ಒಳಗಡೆ. ಅಂದರೆ ಆ ಮಟ್ಟಿಗೆ ಟಿಕೆಟ್ ಸೇಲ್ ಆಗ್ತಾ ಇದೆ ನಿಮಗೆ.
ಹೌದು ಸರ್, ಹೌದು ಸರ್. ಇದು ಶುಕ್ರವಾರದಿಂದನೇ ಫಾಸ್ಟ್ ಫಿಲ್ಲಿಂಗ್ ಆಗ್ತಾಯಿದೆ. ಆನ್ಲೈನೆಲ್ಲ ಇದೆ, ಬುಕ್ ಮೈ ಶೋ ಎಲ್ಲ ಫಾಸ್ಟ್ ಫಿಲ್ಲಿಂಗ್ ಇದೆ. ತುಂಬ ರೆಸ್ಪಾನ್ಸ್ ಬರ್ತಾಯಿದೆ ಸರ್. ಎರಡು ಸಾವಿರದ ಇಪ್ಪತ್ನಾಲ್ಕನೇದು ತುಂಬ ರೆಸ್ಪಾನ್ಸ್ ಕನ್ನಡ ಮೂವಿಗೆ.
ಸರ್ ಇದು ಕನ್ನಡ ಇದು ಈಗ ಈ ವರ್ಷ ರಿಲೀಸ್ ಆಗಿದ್ರೆ, ಯಾಕೆಂದರೆ ಕಾಟೇರ ಹೋದ ಹೋದ ವರ್ಷಕ್ಕೆ ಸೇರುತ್ತೆ, ಈ ವರ್ಷ ರಿಲೀಸ್ ಆಗಿದ್ರೆ ಪಕ್ಕಾ ಫಸ್ಟ್ ಬ್ಲಾಕ್ ಬಸ್ಟರ್ ಅಂತ ಅನಿಸ್ತಾ ಇಲ್ವಾ?
ಹೋದ ವರ್ಷಕ್ಕೆ ಹೌದು ಹೌದು. ಹಾಂ, ನಮಗೆ ಹೊಸ ವರ್ಷದಲ್ಲೇ ಹೊಸ ಹುರುಪು ಇವಾಗ ಚಿಕ್ಕಣ್ಣವ್ರ ಮೂವಿ ಉಪಾಧ್ಯಕ್ಷ.
ಹ್ಞೂ
ಹೀಗೆ ಇರಲಿ ಸಹಕಾರ ಪ್ರೇಕ್ಷಕರದ್ದು ಅಂತ.
ಸರ್ ಒಬ್ಬ ಕಾಮಿಡಿ ನಟ ಹೀರೋ ಆಗಿ ರೆಸ್ಪಾನ್ಸ್ ಹೇಗೆ ಬರ್ತಾ ಇದೆ?
ಚೆನ್ನಾಗಿದೆ ಸರ್. ಎಲ್ಲ ಫ್ಯಾಮಿಲಿ ಆಡಿಯನ್ಸ್, ಹುಡುಗರುಗಳೆಲ್ಲ ಒಪ್ಕೋತಾ ಇದ್ದಾರೆ ಚಿಕ್ಕಣ್ಣವ್ರ ಮೂವಿ ಈಗ ಹೀರೋ ಆಗಿ ಹೀರೋ ಆಗಿ ಅಂತ.
ಹ್ಞೂ
ಈಗ ಬಂದ ಆಡಿಯನ್ಸ್ ಎಲ್ಲ ಅದೇ ಕೇಳೋದು. ಬೆಳಗ್ಗೆಯಿಂದ ಬೆಳಗ್ಗೆಯಿಂದನೂ ಟಿಕೆಟ್ಸ್ ತೊಗೊಂಡು ಹೋಗ್ತಾ ಇದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆ ಕೌಂಟ್ರ್ ಓಪನ್ ಆಗಿರ್ತದೆ. ಬೆಳಗ್ಗೆ ಈಗ ನಾಳೆದೆಲ್ಲ ಆಲ್ಮೋಸ್ಟ್ ಆಲ್ ಟಿಕೆಟ್ ತೊಗೋತಾ ಇದ್ದಾರೆ.
ಸರ್ ಒಂದ್ಸರಿ ತೋರಿಸ್ಬಿಡಿ ನಿಮ್ಮ ಸ್ಕ್ರೀನಲ್ಲಿ ಹೆಂಗೆ ಫಿಲ್ ಆಗಿದೆ ಅಂತ ನೆಕ್ಸ್ಟ್ ಶೋ ಎಲ್ಲ.
ಈಗ ಆಲ್ರೆಡಿ ಸೋಲ್ಡ್ ಔಟ್ ತೋರಿಸ್ತಾ ಇದೆ ಇದು
ಸರ್ ಯಾವ್ದು ಸರ್ ಸೋಲ್ಡ್ ಔಟ್ ಅದು?
ಚಿಕ್ಕಣ್ಣ ಮೂವಿ, ಇದು ಉಪಾಧ್ಯಕ್ಷ.
ಹಾಂ
ಇಲ್ಲಿ ಉಪಾಧ್ಯಕ್ಷ ಸೋಲ್ಡ್ ಔಟು.
ಹಾಂ
ನೆಕ್ಸ್ಟ್ ಶೋದಿಂದ ನಲ್ವತ್ತೊಂದು ಸೀಟ್ ಇದೆ, ಅದು ಹೌಸ್ಫುಲ್ಲು.
ಹಾಂ ಸೂಪರು.
ಉಪಾಧ್ಯಕ್ಷ ಈಗ ಹೌಸ್ಫುಲ್ ಸರ್. ನಾಲ್ಕು ಕಾಲ್ದು ಹೌಸ್ಫುಲ್ಲು. ನೆಕ್ಸ್ಟ್ ಈಗ ಏಳು ಹದಿನೈದು, ಏಳು ಹದಿನೈದು ಇಲ್ಲ ರಾತ್ರಿ ಹತ್ತು ಹದಿನೈದು. ಹಿಂದೆಗಡೆ ಇಲ್ಲ ಸರ್, ಮುಂದೆಗಡೆನೆ. ಅದು ಸೋಲ್ಡ್ ಔಟ್ ಆಗುತ್ತೆ, ಸಿಗಲ್ಲ ಇನ್ನೊಂದು ಹತ್ತು ನಿಮಿಷ ಹೌಸ್ಫುಲ್. ಅದೇ ಪ್ರೇಕ್ಷಕರು ಕನ್ನಡ ಮೂವಿ ಜಾಸ್ತಿ ನೋಡಬೇಕು. ಇದೇ ಥರ ಇರಲಿ ಅವ್ರ ಸಹಕಾರ ಅಂತ ಕೇಳ್ಕೊಳ್ತೀನಿ ಸರ್.